समाज ने नमस्कार आज ऑगस्ट अठरा तारीख भानुवारी आमच्या आलमाच्या चित्रामध्ये आमच्या मैसूर भावसार क्षेत्रीय मंडळीचं पंचवार्षिक चुनावणी चालवली ह्याच्यामध्ये विसावरे सहा अभ्यर्थी कंटेस्ट करते आज सकाळी नऊ घंट्याला चुनावणी स्टार्ट होले आमच्या समाजचे लोक लय शिस्वनही आपलं आपलं मतदानचा हक्क चालवल्याचे आणि आमचे समोर नव्व मंडळी रचत होतं कुणाकुणाच्या मनामध्ये काय त्यासनी एक त्यांनी काम करू शकतात बोलाच राहते की त्यासनी चुनाव करून आज द्यायलात ॲज अ आल्या आल्यामगून आमचे नव्वं समाजचे मंडळी एक कार्यकारी समिती येते त्याच्यामध्ये आमच्या समाजचे कोण बी जिथून आलेले अध्यक्ष कार्यकारी समिती ह्यांनी सगळे समोर काय करावं ला रूपरेखे आहे ಪ್ರಕಾರ ಸಗಳ ಆಶ್ವಾಸನೆ ಇತ್ತು ನಮಸ್ಕಾರ ಎಸ್ ದೇವ್ರಾವ್ ಸೀತ್ರೆ ಈ ದಿನ ಬಹುತಃ ಕ್ಷೇತ್ರ ಮಂಡಳಿ ಸಮಾಜದ ಚುನಾವಣೆ ನಡೀತಲಿದೆ ಈ ಚುನಾವಣೆಯಲ್ಲಿ ನಾವು ಶಿವಾಜಿರಾವ್ರವರ ಗ್ರೂಪ್ನಲ್ಲಿ ಸ್ಪರ್ಧಿಸಿದ್ದು ಅತ್ಯುತ್ತಮವಾಗಿ ಚುನಾವಣೆ ನಡೀತಾ ಇದೆ ಎಲ್ಲರ ಸಹಕಾರ ಮತ್ತು ಸಹಕಾರದಿಂದ ನಾವು ಚುನಾವಣೆಯಲ್ಲಿ ಎಲ್ಲೋ ವಿಶ್ವಾಸ ನಮಗಿದೆ ಬೇಡ ಎಲ್ಲ ಈ ಬಂದು ಎಲ್ಲರೂ ಬಂದು ಚುನಾವಣೆ ಮಾಡಿ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಏನೇ ಆದ್ರೂ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಬಂದು ಚುನಾವಣೆ ಮಾಡಿ ಚುನಾವಣೆ ಮಾಡಬೇಕು ಅಂತ ನನ್ನ ಕೋರಿಕೆ ನಮ್ಮ ಸಮಾಜವನ್ನು ಬೆಳೆಸಲು ಇಂಥ ಕಾರ್ಯಕ್ರಮಗಳು ಖಂಡಿತವಾಗಿ ನಡೀಬೇಕು ಅನ್ನೋದೇ ನನ್ನ ಒಂದು ಇಚ್ಛೆ ಎಲ್ರಿಗೂ ನಮಸ್ಕಾರ ಧನ್ಯವಾದಗಳು ಇದರಲ್ಲಿ ಇದರಲ್ಲಿ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರ ಸಂಘದ ಕುಂಪು ನಗರ ಸಂಘದ ಪದಾಧಿಕಾರಿಗಳು ಮತ್ತು ಅವರ ನಮ್ಮ ಮಿತ್ರ ಅವರ ಸ್ನೇಹಿತರುಗಳೆಲ್ಲ ಸಹಕಾರ ಭಾಳಷ್ಟಿದೆ ಅವರಿಂದ ನಾವುಗಳ ಈ ಸಾಧನೆ ಮಾಡಬಹುದು ಅನ್ನೋದು ಒಂದು ನಂಬಿಕೆ ನಮಗೆ ಬಂದಿದೆ ಅವರು ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಿದವರಿಗೆಲ್ಲರಿಗೂ ನಾನು ನಿಮ್ಮ ಮೂಲಕ ಧನ್ಯವಾದಗಳನ್ನು ಅರ್ಥಿ ನಮಸ್ಕಾರ ನಮಸ್ಕಾರ ಆಯ್ತ ಹಂಸ ಅವಸಾರ ಕ್ಷೇತ್ರೀಯ ಮಂಡಳಿತ ಸಮಾಜದ चुनावणे आज इथं आलमा छत्रामधे चला लागलीय हे आलंमा छत्रामदी एवढं विष्रमणात शांती युतात आमचं समाज लोक सकाळ नऊ घंट्यात नव्हे आता दोन घंटे होले आता दोन घंटाला पूर्वी लय उत्साहत नाही लय उत्साहात समजा वोट करायला या लागल्यात वोट करा लागल्यात इथं समजा बी आमचं बंधूजण त्यांचा वोट प्रीत विश्वास इसारा लागल्यात लई संतोष असंच चार घंटे सवा चार चार घर काय ते इलेक्शन चालतेय आमचे लोक तुम्ही समजा सावधान येन कि शांती शांतीयुत आत जाऊन मतदान करावं पण मी तुम्हाला मी विनंती करतो रामकृष्ण लोके नमस्कार चेके। चेके। ಬಾವುಸ ಸಮಾಜ ಎಲೆಕ್ಷನ್ ನಡೀತಾ ಇದೆ ಇವತ್ತು ಭಾರಿ ಅದ್ಭುತವಾಗಿ ನಡೀತಾ ಇದೆ ಶಾಂತ ಎಲ್ಲ ನಡೀತಾ ಇದೆ ಈ ಬಂಧು ಬಳಗ ಎಲ್ಲ ಅಚ್ಚುಕಟ್ಟಾಗಿ ಬಂದು ಓಟ್ ಹಾಕ್ಬಿಟ್ಟು ಅವರವರು ಕಾರ್ಯ ಮುಗಿಸ್ಕೊಂಡು ಹೋಗ್ತಿದ್ದಾರೆ ನಮ್ಮ ಬಾವುಸಾರ ಸಮಾಜ ಒಂದು ಎಮ್ಮೆ ಸಮಾಜ ಮೈಸೂರಿನಲ್ಲಿ ಇವತ್ತು ಅದನ್ನು ಎಲೆಕ್ಷನ್ ಕಮಿಟಿಗೆ ಎಲ್ಲ ಓಟಿಂಗ್ ಅದಸ್ಕರ ಎಲ್ಲ ನಿಂತಿದ್ದಾರೆ ಇದಕ್ಕೊಂದು ಅಧ್ಯಕ್ಷ ಸ್ಥಾನ ಇರ್ತದೆ ಆ ಅಧ್ಯಕ್ಷ ಸ್ಥಾನಕ್ಕೋಸ್ಕರ ಎಲ್ಲರೂ ಓಟಿಂಗ್ಗೆ ನಿಂತಿದ್ದಾರೆ ನಮಸ್ಕಾರ ಆಝಿ ಬಾವಸಾರ್ ಕ್ಷೇತ್ರ ಮಂಡಳಿದ ಎಲೆಕ್ಷನ್ ಸಾಲಲ್ಲಿ बेस आज फुल फ्रेंड हाये लोकांचं गप्पाऱ्या दीड घंटा गुरं एक हजार सहा शंभर वोट चाललं होतं इतक्या बरं अजू मस्त लोक याचं ओपिनियन हाये समजे बी कोण वोट अजू करलाव नाही घरात राहायचा समजे बी दया ठेवून येईन जल्दी वोट करून अत्यधिक हे संख्येतनं समजा समजा आम्हाने तिघाच ती मी आम्हाने तिजूगाव द्या एक नंबर उमाशंकर महेंद्रकर नऊ नंबर त्यांचं गुरत जयकुमार या लाळगे अकरा नंबर आमचा आशी बालाजीराव त्यांचं इंजिनचं रेल्वे इंजिनचं गुरतला तिघाच तुम्ही वोट देणं सेवा सेवाकर्त्याला अवकाश करून द्या ನಮಸ್ಕಾರ ನನ್ನ ಹೆಸರು ಸುಭಾಷ್ ಪತಂಗಿ ಅಂತ ನಮ್ಮ ಸಮಾಜದ ಇವತ್ತು ಎಲೆಕ್ಷನ್ ನಡೀತಾ ಇದೆ ಭಾಳ ಬಿರುಸಿನಿಂದ ಎಲೆಕ್ಷನ್ ನಡೀತಾ ಇದೆ ಜನಗಳು ಭಾಳ ಉತ್ಸಾಹದಿಂದ ಬಂದು ಎಲೆಕ್ಟ್ ಮಾಡ್ತಾವ್ರೆ ಈಗ ಇನ್ನೂ ಎರಡು ಗಂಟೆ ಆಲ್ರೆಡಿ ಆ ಫಿಫ್ಟಿ ಪರ್ಸೆಂಟ್ ಇಲ್ಲ ಎಲೆಕ್ಷನ್ ವೋಟಿಂಗ್ ಆಗಿದೆ ಇನ್ನೂ ಭಾಳ ಬೇಗ ಇನ್ನು ಜನಗಳಿಗೆ ಬರ್ತಾ ಇರೋ ರೀತಿ ನೋಡಿದ್ರೆ ಭಾಳ ಸಂತೋಷ ಆಗುತ್ತೆ ಜನಗಳೆಲ್ಲ ನಾನು ಶಿವಾಜಿರಾವ್ ರಂಗೂರ ಅವರ ನೇತೃತ್ವದಲ್ಲಿರುವ ಹದಿನೈದು ಜನಗಳ ಗುಂಪಿನಲ್ಲಿ ಸ್ಪರ್ಧಿಸಿದ್ದೇನೆ ನನ್ನ ಹೆಸರು ನನ್ನ ಕ್ರಮ ಸಂಖ್ಯೆ ಇಪ್ಪತ್ತ್ನಾಲ್ಕು

ಕ್ರಮ ಸಂಖ್ಯೆ ಇಪ್ಪತ್ನಾಲ್ಕು ಜೋರ್ ದೇವಿನ ಶುಭಾಶಯ ಎಷ್ಟು ನಾಗರಾಜ್ ಮತ್ತೆ ಕ್ರಮ ಸಂಖ್ಯೆ ಹದಿಮೂರು ಮತ ಹಾಕಿ ಧೈರ್ಯಗೊಳಿಸಬೇಕಾಗಿ ಮೈಸೂರಿನಲ್ಲಿ ಭಾವಸಾರ ಕ್ಷೇತ್ರೀಯ ಮಂಡಳಿಯ ಏನು ಒಂದು ಎಂಬತ್ತೇಳು ವರ್ಷದ ಇತಿಹಾಸವಿದೆ ಈ ಮಂಡಳಿಯ ಚುನಾವಣೆ ಈ ದಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಸುಲಲಿತವಾಗಿ ನಡೆದಿದೆ ಸುಗಮವಾಗಿ ನಡೆದಿದೆ ಬಂಧುಗಳೇ ಇತಿಹಾಸ ಯಾರು ಮರಿಬೇಡ್ದು ಇವತ್ತು ನಮ್ಮ ಪಾಂಡುರಂಗಸ್ವಾಮಿ ದೇವಸ್ಥಾನದ ಏನು ಒಂದು ಕಾರ್ಯಕ್ರಮಗಳಿದೆ ಇದೆಲ್ಲ ಅಚ್ಚುಕಟ್ಟಾಗಿ ಎಂಬತ್ತು ಏಳು ವರ್ಷಗಳಿಂದ ರಿಜಿಸ್ಟರ್ ಬಾಡಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಭಾವಸಾರ ಕ್ಷೇತ್ರೀಯ ಮಂಡಳಿಯ ಅನೇಕ ಹಿರಿಯ ಮಾಜಿ ಅಧ್ಯಕ್ಷರುಗಳು ಮಾಡ್ಕೊಂಡು ಬಂದು ದಿವಂಗತರಾಗಿದ್ದಾರೆ ಈಗ ಪ್ರಸಕ್ತವಾಗಿ ರಂಪುರೆ ಶಿವಾಜಿರಾವ್ ಅಧ್ಯಕ್ಷತೆಯಲ್ಲಿ ಈ ಒಂದು ಕಳೆದ ಐದು ವರ್ಷದಲ್ಲಿ ಆದಷ್ಟು ಅತ್ಯುತ್ತಮವಾದ ಕೆಲಸ ಕಾರ್ಯಗಳನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ ಸಲ ಚುನಾವಣೆಯಲ್ಲಿ ಇಪ್ಪತ್ತಾರು ಮಂದಿ ಸ್ಪರ್ಧಿಗಳು ಸ್ಪರ್ಧೆ ಮಾಡಿದರು ಒಂದು ಸಂತೋಷದ ಸಂಗತಿ ಏನು ಅಂದರೆ ಯಾವುದೇ ಒಂದು ಅಹಿತರ ಘಟನೆ ನಡೆದೇ ನಡೆಯದೇ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಐವತ್ತಾರು ಪಾಯಿಂಟ್ ಆರು ಪರ್ಸೆಂಟ್ ಈ ಒಂದು ಶೇಕಡಾವಾರು ಮತದಾನ ನಡೆದಿದೆ ಇನ್ನು ಹೆಚ್ಚಾಗಿ ಸಮಾಜ ಬಾಂಧವರು ಸಮಾಜದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಚ್ಚಾಗಿ ಮತದಾನ ಮಾಡಿ ಶೇಕಡ ಎಂಬತ್ತು ಭಾಗದಷ್ಟು ಮಾತ್ರ ಮಾಡಿದರೆ ಮಾತ್ರ ಒಂದು ಕಳೆ ಇರುತ್ತೆ ಮುಂದಿನ ದಿನಗಳಲ್ಲಿ ಸಮಾಜದ ಯಾವುದೇ ಒಂದು ಕಾರ್ಯಕ್ರಮ ನಡೆದಾಗಲೂ ಒಗ್ಗಟ್ಟಿನಿಂದ ಎಲ್ಲ ಭಾವಸಾರ ಕ್ಷೇತ್ರೀಯ ಬಂಧುಗಳು ಒಂದು ಕಡೆ ಸೇರಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಈ ಒಂದು ಭಾವಸಾರ ಕ್ಷೇತ್ರೀಯ ಮಂಡಳಿಯ ಮಾಜಿ ನಿರ್ದೇಶಕನಾಗಿ ಹದಿನೇಳು ವರ್ಷ ಸೇವೆ ಮಾಡಿರುವ ಒಂದು ನನ್ನ ಮ ಮನಸ್ಫೂರ್ತಿಯಾಗದಿ ತಮ್ಮಲ್ಲಿ ಕೇಳಿಕೊಳ್ಳುವುದು ಒಗ್ಗಟ್ಟಿನಲ್ಲಿ ಮಂತ್ರವಿದೆ ಒಗ್ಗಟ್ಟೆ ಜನಗಳ ಹಿತ ಆ ಒಗ್ಗಟ್ಟಿನಂತೆ ನಾವೆಲ್ಲ ಸೇರಿ ಸಮಾಜದ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನು ನಮ್ಮ ಶಿವಾಜಿರಾವ್ ರಂಪುರಿಯವರ ಅಧ್ಯಕ್ಷತೆಯಲ್ಲಿ ಇದೇ ರೀತಿ ಮುಂದುವರಿಲಿ ಅಂತ ನಾನು ಆಚರಿಸ್ತಾ ಈ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ನನ್ನ ಹೆಸರು ರೇಣೇಕರ್ ಬಾಲಾಜಿರಾವ್ Far 1 2 Far 2 Rama Sangge 25 Rama Sangge 25 Rama Sangge 25

ಚಿತ್ರೀಯ ಮಂಡಳಿ ರಿಶರ್ಡ್ ಮೈಸೂರು ಇದರ ರಿಟರ್ನಿಂಗ್ ಆಫೀಸರ್ ಅವರ ಕಾರ್ಯದಿಂದ ಅಭ್ಯರ್ಥಿ ಗಳಿಸಿದ ಮತಪತ್ರಗಳ ವಿವರ ಪಟ್ಟಿ ಬಾವು ಆಡಳಿತ ಮಂಡಳಿಗೆ ದಿನಾಂಕ ಹದಿನೆಂಟು ಎಂಟು ಇಪ್ಪತ್ನಾಲ್ಕರಂದು ನಡೆದ ಚುನಾವಣೆಯಲ್ಲಿ ಅಭ್ಯರ್ಥಿವಾರು ಗಳಿಸಿದ ಮತ ಮತಗಳ ವಿವರ ಈ ಕೆಳಗೆ ಕಂಡಂತಿದೆ ಒಂದು ಉಮಾಶಂಕರ್ ಎಂಪಿ ಮಹೇಂದ್ರಕರ್ ಸಾವಿರದ ನಾನ್ನೂರ ಎರಡು ವಿ ಕೃಷ್ಣಮಾವಡ್ಕರ್ ಆರುನೂರ ಎಪ್ಪತ್ತೊಂಬತ್ತು ಮೂರು ಕೇಶವರಾವ್ ಟಿ ಜೆ ತೇಲ್ಕರ್ ಸಾವಿರದ ಆರುನೂರ ಮೂರು ನಾಲ್ಕು ಕೆ ಪಿ ಗಂಗಾಧರ ರಾವ್ ಕುದೀಕರ್ ಸಾವಿರದ ಐನೂರ ಹದಿನೆಂಟು ಐದು ಎನ್ ಗಣೇಶ್ ಲಾಳಿಗೆ ಆರುನೂರ ಇಪ್ಪತ್ತೆಂಟು ಆರು ಕೆ ಗೋಪಾಲಕೃಷ್ಣ ಕುತ್ನಿಕರ್ ಸಾವಿರದ ನೂರ ನಲವತ್ತಾರು ಏಳು ಪಿ ಜೆ ಚಂದ್ರಶೇಖರ್ ಪತಂಗೆ ಸಾವಿರದ ಐನೂರ ಮೂವತ್ತ ಆರು ಎಂಟು ಎಸ್ ಜಗದೀಶ್ ಕುತ್ನಿಕರ್ ಎಂಟುನೂರ ಹದಿನಾಲ್ಕು ಒಂಬತ್ತು ಜೈಕುಮಾರ್ ಎ ಲಾಳಿಗೆ ಸಾವಿರದ ನಾನ್ನೂರ ಐವತ್ತ ಏಳು ಹತ್ತು ಜೈಪಾಲ್ ನಾಯಕ್ ಒಂಬೈನೂರ ಅರವತ್ತ ಏಳು ಹನ್ನೊಂದು ತೇಲ್ಕಾರ್ ಬಾಲಾಜಿ ಬಿ ಸಾವಿರದ ಐನೂರ ಎಪ್ಪತ್ತೊಂಬತ್ತು ಹನ್ನೆರಡು ವಿ ರಾವ್ ಬಗರೆ ಒಂಬೈನೂರ ಐದು ಹದಿಮೂರು ಪಿ ನಾಗರಾಜ್ ಪತಂಗೆ ಸಾವಿರದ ಎಂಟುನೂರ ಇಪ್ಪತ್ತ ಒಂದು ಹದಿನಾಲ್ಕು ಬಾಲಾಜಿ ಎನ್ ನಾಯಕ್ ಎಂಟುನೂರ ನಲವತ್ತೈದು ಹದಿನೈದು ಎನ್ ಜಿ ಬಾಲಾಜಿರಾವ್ ನಾಯಕ್ ಸಾವಿರದ ಇನ್ನೂರ ಅರವತ್ತ ಮೂರು ಹದಿನಾರು ರಮೇಶ್ ಎಂ ಬಿ ರಂಪುರೆ ಸಾವಿರದ ಮುನ್ನೂರ ಐವತ್ತೈದು ಹದಿನೇಳು ವಿ ರವಿ ನಾಯಕ್ ಸಾವಿರದ ಹತ್ತೊಂಬತ್ತು ಸರ್ ಕ್ರಾಸ್ ಬಿಡಿಕ್ಟರ್ ಮಾಡ್ತಾ ಇದ್ದಾರವಾ ಹದಿನೆಂಟು ಎಸ್ ರಾಕೇಶ್ ನಾಯಕ್ ಸಾವಿರದ ನಾನ್ನೂರ ತೊಂಬತ್ತೈದು ಹತ್ತೊಂಬತ್ತು ಡಾಕ್ಟರ್ ಲಕ್ಷ್ಮೀನಾರಾಯಣರಾವ್ ಉಂಡಾಳೆ ಸಾವಿರದ ಇನ್ನೂರ ತೊಂಬತ್ತೇಳು ಇಪ್ಪತ್ತು ಎಸ್ ಎಂ ವಾಸುದೇವರಾವ್ ಸಿಂತ್ರೆ ಏಳ್ನೂರ ಐವತ್ನಾಲ್ಕು ಇಪ್ಪತ್ತೊಂದು ಆರ್ ವಿ ಶಿವಾಜಿರಾವ್ ರಂಪುರೆ ಸಾವಿರದ ಎಂಟುನೂರ ಮೂವತ್ತ ನಾಲ್ಕು ಇಪ್ಪತ್ತೆರಡು ಶ್ರೀನಿವಾಸ್ ಪಿ ಎಸ್ ಪತಂಗೆ ಸಾವಿರದ ಇನ್ನೂರ ಮೂರು ಇಪ್ಪತ್ತ ಮೂರು ಎಮ್ ಎಸ್ ಶಶಿಕುಮಾರ್ ಮಹೇಂದ್ರಕರ್ ಸಾವಿರದ ಇನ್ನೂರ ಅರವತ್ತ್ಮೂರು ಇಪ್ಪತ್ತ್ನಾಲ್ಕು ಸುಭಾಷ್ ಪತಂಗೆ ಸಾವಿರದ ನಾನ್ನೂರ ಇಪ್ಪತ್ತು ಇಪ್ಪತ್ತೈದು ಆರ್ ಪಿ ಸಂಜಯ್ ಕುಮಾರ್ ರಂಪೂರೆ ಎಂಟುನೂರ ನಲವತ್ತೈದು ಇಪ್ಪತ್ತಾರು ಹರೀಶ್ ಕುಮಾರ್ ನ ಹರೀಶ್ ಕುಮಾರ್ ಕೆ ನಾಜ್ರೆ ಆರುನೂರ ನಲವತ್ತ ಎಂಟು ಎಲ್ಲ ಮಾಡಿದಕ್ಕೆ ನಿಮ್ಮ ಭಾವಸಾರ್ ಜನಾಂಗದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಈಗ ಚುನಾವಣಾ ಫಲಿತಾಂಶ ಘೋಷಣೆ ಕಾರ್ಯಾಲಯದಿಂದ ಚುನಾವಣಾ ಫಲಿತಾಂಶ ಘೋಷಣೆ ದಿನಾಂಕ ಹದಿನೆಂಟು ಎಂಟು ಇಲ್ಲಿ ಹದಿನೈದು ಸಾಮಾನ್ಯ ಸ್ಥಾನಗಳಿಗೆ ಭಾವುಸಾರ ಕ್ಷೇತ್ರೀಯ ಮಂಡಳಿ ಮೈಸೂರು ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿ ಈ ಕೆಳಗಂಡ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಅವರ ಹೆಸರನ್ನು ಎದುರಿನಲ್ಲಿ ತೋರಿಸಿರುವ ಮತಸ್ಥಾನ ಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಘೋಷಿಸಿರುತ್ತೇನೆ ಒಂದು ಆರ್ ವಿ ಶಿವಾಜಿರಾವ್ ರಂಪುರಿ ಸಾವಿರದ ಎಂಟುನೂರ ಮೂವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತ ನಾಲ್ಕು ಮತಗಳು ಒಂಬತ್ತು ಜಯಕುಮಾರ್ ಎ ಲಾಳಿಗೆ ಸಾವಿರದ ನಾಲ್ನೂರ ಐವತ್ತೇಳು ಹತ್ತು ಸುಭಾಷ್ ಪತಂಗೆ ಇಪ್ಪತ್ತು ಹನ್ನೊಂದು ರಮೇಶ್ ಎಂ ಬಿ ರಂಪುರೆ ಸಾವಿರದ ಮುನ್ನೂರ ಐವತ್ತೈದು ಹನ್ನೆರಡು ಡಾಕ್ಟರ್ ಲಕ್ಷ್ಮೀನಾರಾಯಣ ರಾವ್ ಉಂಡಾಳಿ ಸಾವಿರದ ಇನ್ನೂರ ತೊಂಬತ್ತೇಳು ಹದಿಮೂರು ಎನ್ ಜಿ ಬಾಲ ಹದಿನಾಲ್ಕು ಎಂ ಎಸ್ ಶಶಿಕುಮಾರ್ ಮಹೇಂದ್ರಕರ್ ಸಾವಿರದ ಇನ್ನೂರ ಅರವತ್ತ್ ಮೂರು ಮತಗಳು ಹದಿನೈದು ಶ್ರೀನಿವಾಸ್ ಪಿ ಎಸ್ ಪತಂಗೆ ಸೆಕ್ರೆಟರಿ ಕರೆದು ಬಿಡಿಪ್ಪ ಯಾರು ಎಲ್ಲಿ ಇದ್ದ ಇಲ್ಲೇ ಸರ್ ಇಲ್ಲ ಸರ್ ಹದಿನೈದು ಜನ ಮಾತ್ರ ಘೋಷಣೆ ಮಾಡೋದು ಅಷ್ಟೇ ಹದಿನೈದು ಜನ ಘೋಷಣೆ ಮಾಡೋದು ಎರಡು ನಿಮಿಷ ಕಾಲ ಅವಕಾಶ ಪ್ಲೀಸ್ ಎರಡು ನಿಮಿಷ ಸರ್ ಇಳಿದುಬಿಡಿ ಸರ್ ಇಳಿದುಬಿಡಿ ಪ್ಲೀಸ್ ಪ್ಲೀಸ್ ಇಳಿರಿ ಸರ್ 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 ಇಳಿದ್ಬಿಡಿ ಸರ್ ಪ್ಲೀಸ್ ಹೇಳಿಬಿಡಿ ಸರ್ ಧನ್ಯವಾದಗಳು ಎಲ್ಲರಿಗೂ ಫಸ್ಟು ಆಮೇಲೆ ಇವ್ರದೆಲ್ಲ ಸರ್ ಎಲ್ಲ ಸದಸ್ಯರಿಗೆ ಆಡಳಿತ ಮಂಡಳಿಗೆ ಅದನ್ನ ಅದನ್ನ ಹೇಳ್ಬೇಕು ಆಮೇಲೆ ಇನ್ನೊಂದು ಆಮೇಲೆ ಇನ್ನೊಂದು ಎಲ್ಲರಿಗೂ ಯಾರು ಕರ್ಸಿಬಿಟ್ಟಿ ನಿಲ್ಲಿಸಿ ನೋಡಿ ದಯವಿಟ್ಟು ಶಾಂತಿಯುತವಾಗಿ ಎಲ್ಲರೂ ಔಟ್ ಮಾಡಿ ಎಲ್ಲ ಮಾಡಿದಿಕ್ಕೆ ನಿಮ್ಮ ಭಾವಸಾರ್ ಜನಾಂಗದ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್ ಈಗ ಚುನಾವಣಾ ಫಲಿತಾಂಶ ಘೋಷಣೆ ಕೊಡ್ತಾ ಇದ್ದೀನಿ